ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಇದೇ ಇಪ್ಪತ್ತೆರಡರದ್ದು ನಡೆಯಲಿದೆ ಯಾವುದೇ ಅಹಿತಕರ ಘಟನೆ ಉಂಟಾಗದಂತೆ ರಾಜ್ಯ ಸರ್ಕಾರ ಮುನ್ನೆಚ್ಚರಿಕೆ ವಹಿಸಬೇಕು ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ ಮತ್ತು ಶಾಸಕ ಬಿವೈರ್ ವಿಜಯೇಂದ್ರ ಬೆಂಗಳೂರಿನಲ್ಲಿಂದು ಆಗ್ರಹಿಸಿದರು ಪಕ್ಷದ ಕಚೇರಿಯಲ್ಲಿ ನಡೆಸಿದ್ದ ಸುದ್ದಿಗೋಷ್ಠಿಯಲ್ಲಿ ಅವರು ಶ್ರೀರಾಮ ಮಂದಿರ ಪ್ರಾಣ ಪ್ರತಿಷ್ಠೆ ಕಾರ್ಯಕ್ರಮ ದಿನದಂದು ಸರ್ಕಾರಿ ರಜೆ ಘೋಷಿಸಲು ಮನವಿ ಮಾಡಿದರು ಪಿವಿಆರ್ ಚಿತ್ರಮನೆಗಳಲ್ಲಿ ನೇರ ಪ್ರಸಾರ ಇರಲಿದೆ ಅಂದು ಜನರು ಉತ್ತರಾಭಿಮುಖವಾಗಿ ಐದು ದೀಪ ಬೆಳಗಿ ಎಂದು ಅವರು ಮನವಿ ಮಾಡಿದರು ಇದೇ ಸಂದರ್ಭದಲ್ಲಿ ಅವರು ಪರಿವರ್ತನಾ ಪಥ ರಾಮಮಂದಿರ ರಥ ಪುಸ್ತಕವನ್ನು ಬಿವೈ ವಿಜಯೇಂದ್ರ ಬಿಡುಗಡೆ ಮಾಡಿದರು ಅಯೋಧ್ಯೆಯ ಪ್ರಮುಖ ಘಟನಾವಳಿಗಳನ್ನು ಇದು ಒಳಗೊಂಡಿದೆ ಕಮಲ ಪಥ ತಂಡವು ಈ ಪುಸ್ತಕವನ್ನು ಸಿದ್ಧಪಡಿಸಿದೆ ವಿಶಾಲ ದೃಷ್ಟಿಕೋನ ಹಿಡ್ಕೊಂಡು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಅವರ ಒಂದು ದೂರ ದೃಷ್ಟಿತ್ವ ಎಲ್ಲವೂ ಕೂಡ ಅಭಿವೃದ್ಧಿ ಆಗ್ತಾ ಇರ್ತಕ್ಕಂಥ ನಮ್ಗೆಲ್ಲರೂ ಕೂಡ ತುಂಬಾ ಸಂತೋಷನ ತಂದಿದೆ ಮತ್ತೊಂದು ಕಡೆ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಎಲ್ಲೋ ಒಂದು ಕಡೆ ಅವರಿಗೆ ದ್ವಂದ್ವ ನಿಲುವುಗಳು ಒಂದು ಕಡೆ ಆದರೆ ಸಾಕಷ್ಟು ಗೊಂದಲದಲ್ಲಿ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥದ್ದು ಅಂದರೆ ಇಪ್ಪತ್ತೈದು ವಿಶೇಷ ರೈಲುಗಳು ಅಂತೇಳಿ ನಾನು ಆಗಲೇ ತಿಳಿಸಿದ್ದೇನೆ ಪ್ರತಿಯೊಂದು ರೈಲಲ್ಲಿ ಕೂಡ ಸಾವಿರದ ಐನೂರು ಜನ ಪ್ರಯಾಣವನ್ನು ಬೆಳೆಸೋರಿದ್ದಾರೆ ಹಾಗಾಗಿ ಅವರು ಯಾರಿಗೂ ಕೂಡ ಏನು ತೊಂದರೆ ಆಗದ ರೀತಿಯಲ್ಲಿ